ಪ್ರಯತ್ನ ನಡೆಸಿದ್ರೆ ತುಂಬ ಸಂತೋಷ ಅವ್ರಿಗೆ ಪರಿಹಾರ ಕೊಡೋ ದಿಕ್ಕಿನಲ್ಲಿ. ಅಕಸ್ಮಾತ್ ಸರ್ಕಾರ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲಿಲ್ಲ ಅಂತಂದರೆ ನಾನೇ ಶಿವಮೊಗ್ಗ ನಗರದ ನಾಗರಿಕರ ಜೊತೆಗೆ ಸಂಪರ್ಕ ಮಾಡಿ, ದಾನಿಗಳ ಹತ್ರ ಸಂಪರ್ಕ ಮಾಡಿ ಅವರಿಗೆ 50 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಿಸ್ಬೇಕು ಅನ್ನೋದು ತೀರ್ಮಾನವನ್ನು ಅಲ್ಲಿ ಕೂತಂಥ ಎಲ್ಲ ನಮ್ಮ ಪ್ರಮುಖ ಕಾರ್ಯಕರ್ತರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ದೇವೆ. ಇದು ಒಂದು ನೈತಿಕತೆ. ಆದರೆ ರಾಜ್ಯ ಸರ್ಕಾರದ ಕರ್ತವ್ಯ ಏನು? ನಾನು ಡಾಕ್ಟರ್ ಪರಮೇಶ್ವರ್ ಅವರ ಹೇಳಿಕೆ ನಾನು ನಿನ್ನೆ ನೋಡಿದೆ ಪತ್ರಿಕೆಗಳ ಮುಖಾಂತರ. ನನ್ನ ಕೇಸನ್ನು ಹೋಲಿಕೆ ಮಾಡಿದ್ದಾರೆ, ಮತ್ತು ಅದು ಬೇರೆ ಇದು ಬೇರೆ ಅಂದಿದ್ದಾರೆ. ಬೇರೆ ಹೇಗಾಗತ್ತೆ? ನನ್ನ ಹೆಸರನ್ನು ಬರೆದಿಟ್ಟು ಸೂಸೈಡ್ ಮಾಡಿಕೊಂಡಿದ್ದ.
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ 6 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇಲ್ಲಿ Chandrashekar ಅವರು ಬರೆದು ಮಂತ್ರಿಗಳ ಎಂಥ ಪದ ಅದು, ಮೌಖಿಕ ಆದೇಶದ ನಂತರ ಮಾಡಿದ್ದೇನೆ, ಮೌಖಿಕ ಸೂಚನೆ ಮೇಲೆ ಮಾಡಿದ್ದೇನೆ. ಮಂತ್ರಿಗಳು ಅಂದರೆ ಬೇರೆ ಇಲಾಖೆ ಮಂತ್ರಿಗಳು ಬಂದು ಮಾಡೋಕ್ಕಾಗತ್ತಾ? ಪರಮೇಶ್ವರ್ ಮಾಡೋಕ್ಕೆ ಬರುತ್ತಾ? ಸಂಬಂಧಪಟ್ಟ ಇಲಾಖೆ ಮಂತ್ರಿ. ಇಷ್ಟು ಪರಿಜ್ಞಾನ ಬೇಡವಾ ಡಾಕ್ಟರ್ ಪರಮೇಶ್ವರ್ ಅವರಿಗೆ? ನಿಜಕ್ಕೂ ನಂಗೆ ಈ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಹೆಮ್ಮೆ ಆಗತ್ತೆ. ಈ ರೀತಿ ಯಾವಾಗ ಸಂತೋಷ್ ಆತ್ಮಹತ್ಯೆ ಮಾಡಿಕೊಂಡ ಅಂತ ಗೊತ್ತಾಯಿತೋ, ನಾನು ತಕ್ಷಣ ಕೇಂದ್ರ ನಾಯಕರಿಗೆ ಫೋನ್ ಮಾಡಿದೆ, ನಾನು ರಾಜೀನಾಮೆ ಕೊಡ್ತೀನಿ ಅಂತ. ನಮ್ಮ ನಾಯಕರು ಸ್ವಲ್ಪ ತಡೀರಿ, ನಂಬರ್ 1 ನಂಬರ್ 2 ಹತ್ರ ಪರ್ಮಿಷನ್ ತೊಗೊಂಡು ನಿಮಗೆ ತಿಳಿಸ್ತೀವಿ ಅಂದರು. 2 ದಿನ. ಆದರೆ 2 ದಿನದ ನಂತರ ನನ್ನ ಅಪೇಕ್ಷೆಗೆ ತಕ್ಕಂತೆ ಒಪ್ಪಿಗೆ ಕೊಟ್ಟು ಆಯಿತು ರಾಜೀನಾಮೆ ಕೊಡಬೇಕು ಅಂದರು. ರಾಜೀನಾಮೆ ಕೊಟ್ಟೆ. ಈ ಸಂದರ್ಭದಲ್ಲಿ ಆಗಿನ ವಿರೋಧ ಪಕ್ಷ ಮಾನ್ಯ Siddaramaiah ನವರ ನೇತೃತ್ವದಲ್ಲಿ ಬೃಹತ್ ಮೆರವಣಿಗೆ ಮಾಡಿದ್ರು. Eshwarappa ರಾಜೀನಾಮೆ ಕೊಡಬೇಕು, Eshwarappa ರಾಜೀನಾಮೆ ಕೊಡಬೇಕು. ನಾನು 2 ದಿನ ಕೇಂದ್ರ ನಾಯಕರ ಜೊತೆಗೆ ಸಂಪರ್ಕ ಮಾಡ್ಕೋತಾ ನಾನು ಒಪ್ಪಿಗೆ ಕೊಟ್ಟು ಅವರು ಪರ್ಮಿಷನ್ ಕೇಳ್ತಾ ಇರೋಂಥ ಸಂದರ್ಭದಲ್ಲಿ ಇವ್ರ ಮೆರವಣಿಗೆ.
ಈಗ್ಯಾಕೆ ಡಬಲ್ ಸ್ಟ್ಯಾಂಡರ್ಡ್ ಕಾಂಗ್ರೆಸ್ದು? ಆಗ ರಾಜೀನಾಮೆ ಕೊಡಬೇಕು ಅಂತ ಹೇಳಿದಂಥ ವ್ಯಕ್ತಿ ಈಗಿನ ಮುಖ್ಯಮಂತ್ರಿ, ಆಗ ವಿರೋಧ ಪಕ್ಷ ನಾಯಕ, ಈಗ ಮುಖ್ಯಮಂತ್ರಿ. ನೀವು ವಕೀಲರಿದ್ದೀರಿ, ಮಂತ್ರಿ ಮೌಖಿಕ ಆದೇಶ ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ ನಂತರ ಅವ್ರು ರಾಜೀನಾಮೆ ತಗೊಂಡಕ್ಕೇನು? ಈಶ್ವರಪ್ಪನ ಹೆಸರು ಬರೆದಿದ್ರು ಅದರಲ್ಲಿ, ಇದ್ರ ಹೆಸರು ಬರೆದಿಲ್ಲ. ಭಂಡತನದ ಹೇಳಿಕೆ Siddaramaiah ನವರ ಗೌರವ ತರೋದಿಲ್ಲ. ಈ ರಾಜ್ಯದ ಜನ ಸಂಬಂಧಪಟ್ಟ ವ್ಯಕ್ತಿ ಮಂತ್ರಿ ರಾಜೀನಾಮೆ ಕೊಡೋ ತನಕನೂ ಕೂಡ ಹೋರಾಟ ನಿಲ್ಲಿಸಲ್ಲ. ನೇರವಾಗಿ ಭ್ರಷ್ಟಾಚಾರ ಮಾಡಿದ್ದು ಸಿಕ್ಕು ಬಿದ್ದು ಅಧಿಕಾರಿಗಳ ಹೆಸರು ಬರೆದಿದ್ದಾರೆ, ಸಂಬಂಧಪಟ್ಟ ಮಂತ್ರಿ ಮೌಖಿಕ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆದರೂ ಕೂಡ ಇನ್ಯಾವುದೋ ಒಂದು ತನಿಖೆ ಮಾಡಿಕೊಂಡು ತನಿಖೆ ಮುಖಾಂತರ ನಾವು ಬಚಾವಾಗಬೇಕು ಅನ್ನೋಂಥ ಒಂದು ಭಾವನೆ ಇದೆಯಲ್ಲ, ಭ್ರಷ್ಟಾಚಾರಕ್ಕೆ ನೀವು ಬೆಂಬಲ ಕೊಟ್ಟಂಗೆ ಅಲ್ವಾ ಇದು? ನಿಮ್ಮೆಲ್ಲ ಇಲಾಖೆಯ ಮಂತ್ರಿಗಳು ಇದು ಮುಂದುವರಿಸ್ತಾರೆ. ಎಷ್ಟೇ ಜನ ಭ್ರಷ್ಟಾಚಾರ ಮಾಡಲಿ, ಎಷ್ಟೇ ಜನ ಆತ್ಮಹತ್ಯೆ ಮಾಡಿಕೊಳ್ಳಿ, ನಮ್ಮ ಲೂಟಿ ಹೊಡೆದ ನಾವು ನಿಲ್ಲಿಸೋಂಥ ಅವಶ್ಯಕತೆ ಇಲ್ಲ. ಇದೆಲ್ಲ ಮಂತ್ರಿಗಳಿಗೂ ಕೂಡ ಮುಖ್ಯಮಂತ್ರಿಗಳು ಗ್ರೀನ್ ಸಿಗ್ನಲ್ ಕೊಟ್ಟಂಗಿದ್ದು. ನೀವು ಲೂಟಿ ಮಾಡ್ಕೊಂಡೋಗಿ, ನಂದೇನು ಅಭ್ಯಂತರ ಬಿಡಲಿ, ಯಾರು ಆತ್ಮಹತ್ಯೆ ಮಾಡ್ಕೊಳ್ಳಿ, ನಾನು ನಿಮ್ಮ ಸುದ್ದಿನ ಬರಲ್ಲ. ಬಹಳ ಒಳ್ಳೆ ಬೆಳವಣಿಗೆ ಅಲ್ಲ. ಪ್ರಾಮಾಣಿಕ ಅಧಿಕಾರಿಗಳಿಗೆ ನಿಮ್ಮ ಹತ್ರ ಬಂದು ಹೇಳೋಂಥ ಧೈರ್ಯ ಬರುತ್ತೆ. ನೀವು ಬರೆದಿಟ್ಟು ಸಾಯ್ಬೇಕಾ ಪ್ರತಿಯೊಬ್ಬರು ಕೂಡ? ಜೊತೆಗೆ ಸಂಬಂಧಪಟ್ಟ ಮಂತ್ರಿಯೇ ಮೌಖಿಕ ಆದೇಶ ಅಂತ ಹೇಳೋದ್ ಬದಲು ಇಂಥ ಹೆಸರೇ ಹೇಳಬೇಕಾಗಾರೆ ಬರೀಬೇಕಾ? ಒಳ್ಳೆ ಲಕ್ಷಣ ಅಲ್ಲ. ಅದು ಕೂಡ ಪರಿಶಿಷ್ಟ ವರ್ಗದ ಉದ್ಧಾರಕರು ನೀವು ಅಂತ ಹೇಳ್ಕೊತಿದ್ದೀರಿ. 187 ಕೋಟಿ ಪರಿಶಿಷ್ಟ ವರ್ಗದ ಜನಕ್ಕೆ ಸೇರಿದಂಥ ಹಣ.